ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತು ವಿಶೇಷವಾಗಿ ಪುತ್ರದ ಏಕಾದಶಿ ಆಚರಣೆ ಬಗ್ಗೆ, ಆ ಕಥೆಯ ಹಿನ್ನೆಲೆ ಬಗ್ಗೆ, ಪುರಾಣ ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಯಾರಿಗೆ ಸಂತಾನ ಆಗಬೇಕು ಅಂತ ಬಯಸ್ತಾ ಇದ್ದೀರೋ ಅಂಥವರು ನೀವು ಅವತ್ತಿನ ದಿನ ಅಂದರೆ ಪುತ್ರದ ಏಕಾದಶಿ ಬಂದು ಶುಕ್ರವಾರ, ನಾಳೆ ದಶಮಿ ಇದೆ, ಶುಕ್ರವಾರದ ದಿನ ಏಕಾದಶಿ ಇದೆ, ಇನ್ನು ಶನಿವಾರ ಬಂದು ದ್ವಾದಶಿ ಇದೆ. ಆ 3 ದಿನದಲ್ಲಿ ಆಚರಣೆ ಮಾಡುವಂಥವ್ರು ವಿಶೇಷವಾಗಿ 3 ದಿನದ ಸಂಕಲ್ಪ ಸೇವೆನ ಮಾಡ್ಬೋದು. ಅಕಸ್ಮಾತ್ ನಿಮಗೆ 3 ದಿನದ ಏಕಾದಶಿ ಆಚರಣೆ ಮಾಡೋಕ್ಕಾಗಲಿಲ್ಲ ಅಂತ ಅನ್ನೋರು ಶುಕ್ರವಾರದ ದಿನ ಯಾವುದಾದ್ರೂ ಒಂದು ಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ಗಂಡ ಹೆಂಡತಿ ದಂಪತಿಗಳ ಸಮೇತ ಯಾರಿಗೆ ಸಂತಾನ ಆಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀರೋ ಅಂಥವರು ಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ಕೃಷ್ಣನಿಗೆ ವಿಶೇಷವಾಗಿ ತುಳಸಿನ ನೀವು ಸಮರ್ಪಣೆ ಮಾಡಿ, ಮತ್ತು ಅವತ್ತಿನ ದಿನ ವಿಶೇಷವಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಬೆಣ್ಣೆನ ನೀವು ಒಂದು ಮಡಿಕೆಯಲ್ಲಿ ತುಂಬಿ ಬೆಣ್ಣೆನ ದಾನವಾಗಿ ಕೊಡೋದ್ರಿಂದ ವಿಶೇಷವಾಗಿ ಎಷ್ಟು ಎಷ್ಟು ಬೆಣ್ಣೆನ ನೀವು ಅವತ್ತಿನ ದಿನ ಅಂದರೆ ಪುತ್ರದ ಏಕಾದಶಿ ದಿನ ಸಂಕಲ್ಪ ಮಾಡಿಕೊಂಡು ಗಂಡ ಹೆಂಡತಿ ಇಬ್ಬರು ಒಂದು ಮಡಕೆಯ ತುಂಬ ಬೆಣ್ಣೆನ ತುಂಬಿ ಕೃಷ್ಣನ ದೇವಸ್ಥಾನಕ್ಕೆ ನೀವು ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಪುತ್ರ ಸಂತಾನ ಪ್ರಾಪ್ತಿ ಆಗೋವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಯಾಕೆ ಇದನ್ನು ಹೇಳ್ತೀನಿ ಅಂದರೆ ನೋಡಿ, ಆ ಪ್ರಾಚೀನ ಕಾಲದ ಪುರಾಣದ ಕಥೆಗಳಲ್ಲಿ ಪುತ್ರದ ಏಕಾದಶಿಯ ಮಹತ್ವದ ಬಗ್ಗೆ ತಿಳಿಸ್ತಾ ಇದ್ದಾರೆ. ಅದನ್ನು ನಾನು ಚಿಕ್ಕದಾಗಿ ಹೇಳ್ಕೊಡ್ತಾ ಇದ್ದೀನಿ. ಅಕಸ್ಮಾತು ನೀವು ಇದನ್ನು ಒಂದು ಸಾರಿ ಯಾರು ಪುತ್ರದ ಏಕಾದಶಿ ಆಚರಣೆ ಮಾಡೋಕ್ಕೆ ಇಷ್ಟಪಡ್ತೀರೋ ಅಂಥವರು ಕಥೆನ ಓದಲೇಬೇಕಾಗುತ್ತೆ. ಅಥವಾ ದೇವಸ್ಥಾನದಲ್ಲಿ ನೀವು ಮಾಡಿ, ಮನೇಲಿ ಏಕಾದಶಿ ಆಚರಣೆ ಮಾಡಿ ಅಂಥವರು ಒಂದು ಸಾರಿನಾದ್ರೂ ನೀವು ಆ ಕತೆಗೆ ಅಂದರೆ ಏಕಾದಶಿಗೆ ಸಂಬಂಧಪಟ್ಟಂತಹ ಕಥೆನ ನೀವು ಪಾರಾಯಣ ಮಾಡೋಂಥದ್ದಿರ್ಬೋದು ಅಥವಾ ಕೇಳಿಸ್ಕೊಳ್ಳೋ ಅಂಥದ್ದಿರ್ಬೋದು, ಮಾಡಲೇಬೇಕಾಗುತ್ತೆ. ನೋಡಿ, ಅದರ ಪುರಾಣದ ಕಥೆನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಪ್ರಾಚೀನ ಕಾಲದಲ್ಲಿ ಭದ್ರಾವತಿ ನಗರದಲ್ಲಿ ಸುಕೇತು ರಾಜನ ಸಾಮ್ರಾಜ್ಯವಿತ್ತು. ಅವರಿಗೆ ಮಕ್ಕಳಿಲ್ಲದ ಕಾರಣ ಅವರು ಮತ್ತು ಅವರ ಪತ್ನಿ ಸಾಕಷ್ಟು ಖಿನ್ನತೆಗೆ ಒಳಗಾಗಿದ್ದರು. ಯಾವುದೇ ಹಿರಿತನವಿಲ್ಲದ ಕಾರಣ ರಾಜ ಸುಕೇತು ತನ್ನ ರಾಜ್ಯವನ್ನು ತನ್ನ ಮಂತ್ರಿಗೆ ಹಸ್ತಾಂತರಿಸಿದನು ಮತ್ತು ಅವನ ಹೆಂಡತಿ ಶೈವ್ಯಾಳೊಂದಿಗೆ ವನವಾಸಕ್ಕೆ ಹೋದನು. ಅವನು ತುಂಬ ಅಸಮಾಧಾನಗೊಂಡಿದ್ದರಿಂದ ಅವನು ಆಗಾಗ್ಗೆ ಆತ್ಮಹತ್ಯೆಯ ಭಾವವನ್ನು ಹೊಂದಿದ್ದನು. ಆದರೆ ಆತ್ಮಹತ್ಯೆಗಿಂತ ಹೆಚ್ಚು ಪಾಪವಿಲ್ಲ ಎಂದು ಅವನು ಅರಿತುಕೊಂಡನು. ಒಂದು ದಿನ ಕಾಡಿನಲ್ಲಿ ಯಾರೋ ವೇದವಾಕ್ಯವನ್ನು ಪಠಿಸುತ್ತಿರುವುದನ್ನು ಕೇಳಿದನು. ಅವರು ಬಂದಾಗ ಅವರು ವೇದಗಳನ್ನು ಪಠಿಸುತ್ತಾ ನಂತರ ದೊಡ್ಡ ಗುಂಪನ್ನು ಗಮನಿಸಿದರು. ರಾಜನು ತನ್ನ ದುಃಖದ ಕಾರಣವನ್ನು ಸಂತರಿಗೆ ವಿವರಿಸಿದಾಗ ಅವರು ಅವನಿಗೆ ಪೌಷಪುತ್ರದ ಏಕಾದಶಿಯ ಮಹತ್ವವನ್ನು ನೆನಪಿಸಿದರು ಮತ್ತು ಉಪವಾಸವನ್ನು ಆಚರಿಸಲು ಸಲಹೆ ನೀಡಿದರು. ದಂಪತಿಗಳು ನಿಷ್ಠೆಯಿಂದ ಉಪವಾಸವನ್ನು ಆಚರಿಸಿದರು ಮತ್ತು ಪರಿಣಾಮವಾಗಿ ಅವರು ಮಗುವನ್ನು ಆಶೀರ್ವದಿಸಿದರು. ಅಂದಿನಿಂದ ಪೌಷಪುತ್ರದ ಏಕಾದಶಿ ಹೆಚ್ಚು ಮಹತ್ವ ಪಡೆದುಕೊಂಡಿದೆ. ಮಕ್ಕಳಿಲ್ಲದ ದಂಪತಿಗಳಿಗೆ ಈ ವೇಗವನ್ನು ನಿರ್ಣಾಯಕವಾಗಿಸುವ ಪುತ್ರ ಮುಖ್ಯ ಅಂಶವಾಗಿದೆ. ನೋಡಿ, ಇಷ್ಟೇ ಈ ಪುತ್ರದ ಏಕಾದಶಿ ಆಚರಣೆಯ ಮಹತ್ವ ಆಗಿರುತ್ತೆ. ಈ ಕಥೆಯ ಸಾರಾಂಶನ ನೀವು ಪಾರಾಯಣ ಮಾಡೋದಿರ್ಬೋದು ಅಥವಾ ಕೇಳಿಸ್ಕೊಳ್ಳೋದಿರ್ಬೋದು, ಅದನ್ನು ನೀವು ಖಂಡಿತವಾಗ್ಲೂ ಮಾಡಬೇಕಾಗುತ್ತೆ. ನಿಮ್ಮ ಮಕ್ಕಳ ಶ್ರೇಯೋಭಿವೃದ್ಧಿಗೆ, ನಿಮ್ಮ ಮಕ್ಕಳ ಆರೋಗ್ಯ, ಆಯುಷ್ಯಕ್ಕೆ, ವಿದ್ಯಾಭ್ಯಾಸಕ್ಕೆ ಅಥವಾ ಅವರ ಜೀವನದಲ್ಲಿ ಯಶಸ್ಸು ಮತ್ತು ಸಾಧನೆ ಅಥವಾ ಅವರಿಗೆ ಕೀರ್ತಿ ಎಲ್ಲ ದಕ್ಕಬೇಕು ಅಂತ ಬಯಸುವಂಥವ್ರು ಯಾವುದು ಪರಿಹಾರಗಳನ್ನು ಮಾಡಬೇಕಾಗುತ್ತೆ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಪುತ್ರದ ಏಕಾದಶಿ ದಿನ. ಹಾಗೆ ಮಕ್ಕಳು ಬೇಕು ಅಂತ ಅನ್ನೋರು, ನಾನು ಹೇಳಿದ್ನಲ್ಲ, ಬೆಣ್ಣೆನ ನೀವು ದಾನವಾಗಿ ಕೊಡ್ಬೋದು. ಯಥೇಚ್ಛವಾಗಿ ಅವತ್ತಿನ ದಿನ ಸಾಧ್ಯವಾದಷ್ಟು ಮಕ್ಕಳಿಗೆ ದೇವಸ್ಥಾನಗಳಲ್ಲಿ ಬಂದಿರೋವಂಥ ಮಕ್ಕಳಿಗೆ ನೀವು ಸಿಹಿನ ನೀವು ಗಂಡ ಹೆಂಡತಿಯರು ಜೊತೆ ಜೊತೆಯಾಗಿ ಸಿಹಿನ ನೀವು ಹಂಚ್ಬೇಕಾಗುತ್ತೆ. ಅಲ್ಲಿ ಬಂದಿರೋವಂಥ ದೇವಸ್ಥಾನದಲ್ಲಿ ಬಂದಿರೋವಂಥ ಮಕ್ಕಳಿಗೆ ನೀವು ಸಿಹಿನ ನೀವು ಹಂಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ಕೃಷ್ಣನಿಗೆ ವಿಶೇಷವಾಗಿ ಏಕಾದಶಿ ದಿನ ತುಳಸಿ ಅರ್ಚನೆನ ನೀವು ಮಾಡಿಸ್ಲೇಬೇಕು. ದಂಪತಿಗಳು ಯಾರಿಗೆ ಮಕ್ಕಳು ಆಗಬೇಕು ಅಂತ ಬಯಸ್ತಾ ಇದ್ದೀರೋ ಅಂಥವರು ಅವತ್ತಿನ ದಿನ ವಿಶೇಷವಾಗಿ ಕೃಷ್ಣನ ದೇವಸ್ಥಾನಗಳಲ್ಲಿ ಹೋಗಿ ಯಾವುದಾದ್ರೂ ಒಂದು ಅರಳಿ ಮರಕ್ಕೆ ದಂಪತಿಗಳ ಸಮೇತ ತೊಟ್ಟಿಲನ್ನು ನೀವು ಕಟ್ಟಿ ಬರೋದ್ರಿಂದ ಸಂತಾನಕ್ಕೆ ಸಮಸ್ಯೆ ಇದ್ದರೆ ಸಂತಾನ ಪ್ರಾಪ್ತಿ ಆಗುತ್ತೆ ಅಂತ ದೊಡ್ಡವರು ಹೇಳ್ತಾರೆ. ಅದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ಆಚರಣೆ ಮಾಡ್ತೀನಿ ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ದಂಪತಿಗಳಿಬ್ಬರೂ ಸ್ನಾನ ಮಾಡಿ ಪೂಜೆಗಳನ್ನು ಮಾಡಿ ಕೃಷ್ಣನಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ನಿಮ್ಮ ಮನೆಯಲ್ಲಿ ಏನಾದರೂ ಕೃಷ್ಣನ ವಿಗ್ರಹಗಳಿದ್ದರೆ ಅಂಥ ಕೃಷ್ಣನ ವಿಗ್ರಹಗಳಿಗೆ ವಿಶೇಷವಾಗಿ ಹಾಲಿನಿಂದ ಅಭಿಷೇಕ ಮಾಡಿ ಕೃಷ್ಣನಿಗೆ ಸಂಬಂಧಪಟ್ಟಂತಹ ಸಂತಾನಕ್ಕೆ ಸಂಬಂಧಪಟ್ಟಂತಹ ಮಂತ್ರಗಳನ್ನು ನೀವು ಅವತ್ತಿನ ದಿನ ಪಠಿಸಿ, ವಿಶೇಷವಾಗಿ ಆ ಹಾಲನ್ನು ಅಭಿಷೇಕ ಮಾಡಿದಂಥ ಹಾಲನ್ನು ದಂಪತಿಗಳಿಬ್ಬರು ಸೇವನೆ ಮಾಡೋದ್ರಿಂದನೂ ಕೂಡ ಸಂತಾನಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಅದು ಖಂಡಿತವಾಗ್ಲೂ ಹೋಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ತುಂಬ ಸರಳವಾದದ್ದು, ಆಡಂಬರ ಬೇಡ. ಯಾಕಂದರೆ ಏಕಾದಶಿ ದಿನದಲ್ಲಿ ವಿಶೇಷವಾಗಿ ಯಾವುದೇ ಒಂದಿನ ನಾವು ಆಚರಣೆನ ಮಾಡ್ತೀವಿ ಅಂದರೆ ಆಡಂಬರಗಳಿಂದ ಮಾಡಿದಾಗ ಭಗವಂತ ಒಪ್ಕೊಳ್ಳೋದಿಲ್ಲ. ನಾವು ಸರಳವಾಗಿ, ಎಷ್ಟು ಸರಳವಾಗಿ ಪೂಜೆ ಮಾಡ್ತೀವೋ ಅಷ್ಟು ಶ್ರೇಷ್ಠತೆಯಿಂದ ಕೂಡಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದನ್ನು ನೀವು ಮಾಡ್ಬೋದು. ಅದ್ರ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಶ್ರೇಯೋಭಿವೃದ್ಧಿಗೆ ನೀವು ಏನು ಮಾಡಬೇಕು ಅಂದರೆ ನೋಡಿ, ಅದರಲ್ಲೂ ವಿಶೇಷವಾಗಿ ನೋಡಿ, ಪತಿ ಪತ್ನಿಯರಿಬ್ಬರು ಮುಂಜಾನೆ ಬೇಗ ಎದ್ದು ಸಂತಾನ ಹೊಂದಬೇಕಾದರೆ ಶ್ರೀಕೃಷ್ಣನನ್ನು ಪೂಜಿಸಬೇಕು. ಇದರ ನಂತರ ಸಂತಾನ್ ಗೋಪಾಲ್ ಮಂತ್ರವನ್ನು ಕೂಡ ಜಪಿಸಬೇಕು. ಇದನ್ನು ಅನುಸರಿಸಿ ಪ್ರಸಾದವನ್ನು ಸೇವಿಸಿ ಮತ್ತು ನಂತರ ನಿರ್ಗತಿಕರಿಗೆ ಆಹಾರವನ್ನು ನೀಡಿ ಅವರಿಗೆ ದಾನ ಮಾಡಬೇಕು. ಅಂದರೆ ಯಾರಾದರೂ ಬಡವರು, ನವದಂಪತಿಗಳು ಮಕ್ಕಳನ್ನ ಎತ್ಕೊಂಬಂದಿರೋಂಥ ಬಡವರು ಇದ್ದರೆ ಅವರಿಗೆ ಬಟ್ಟೆ ಕೊಡಿಸೋದಿರ್ಬೋದು, ಊಟ ಕೊಡಿಸೋದಿರ್ಬೋದು, ಅಥವಾ ಸ್ವೀಟ್ಗಳನ್ನ ನೀವು ಹಂಚೋದ್ರಿಂದನೂ ಖಂಡಿತವಾಗ್ಲೂ ಸಂತಾನಕ್ಕೆ ಯಾವುದೇ ರೀತಿ ಸಮಸ್ಯೆ ಇದ್ದರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಇನ್ನು ಎರಡನೇ ವಿಧಾನದಲ್ಲಿ ಹೇಳಬೇಕು ಅಂದರೆ ನೋಡಿ, ಪೌಷಪುತ್ರದ ಏಕಾದಶಿಯ ಸಂದರ್ಭದಲ್ಲಿ ಶ್ರೀಹರಿ ಭಗವಾನ್ ವಿಷ್ಣುವಿಗೆ ಹಳದಿ ಹೂವಿನ ಹಾರವನ್ನು ಅರ್ಪಿಸಿ ಮತ್ತು ಅವರ ಹಣೆಗೆ ಶ್ರೀಗಂಧದ ತಿಲಕವನ್ನು ಕೂಡ ಅನ್ವಯಿಸಿ. ಅಂದರೆ ನೀವೇನಾದರೂ ವಿಶೇಷವಾಗಿ ಮನೆಗಳಲ್ಲಿ ಶ್ರೀಕೃಷ್ಣನ ಪೂಜೆನ ನೀವು ಮಾಡ್ತೀನಿ ಅಂದರೆ ಅವತ್ತಿನ ದಿನ ನೀವು ಗಂಧದ ತಿಲಕವನ್ನು ಇಡಬೇಕಾಗುತ್ತೆ. ಹಳದಿ ಹೂಗಳಿಂದ ಕೃಷ್ಣನ ನೀವು ಅಲಂಕಾರ ಮಾಡುವಂಥದ್ದಿರ್ಬೋದು. ಆ ಪೂಜೆಗೆ ನೀವು ದೇವಸ್ಥಾನಗಳಿಗೆ ನೀವು ಹಳದಿ ಬಣ್ಣದ ಹೂವುಗಳನ್ನು ನೀವು ಸಮರ್ಪಣೆ ಮಾಡುವಂಥದ್ದನ್ನು ಮಾಡಿದಾಗ ಖಂಡಿತವಾಗ್ಲೂ ಯಾರಿಗೆ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ ಅಂಥವ್ರು ಆ ಹೂವನ್ನು ನೀವು ಮತ್ತು ಶ್ರೀಗಂಧನ ನೀವು ಧಾರಣೆ ಮಾಡಿ ಮತ್ತು ಅದನ್ನು ದಾನವಾಗಿ ಕೊಡೋದ್ರಿಂದ ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಸಂತಾನ ಪ್ರಾಪ್ತಿ ಆಗುತ್ತೆ. ಇನ್ನು ನಿಮ್ಮ ಮಗುವಿನ ವೃತ್ತಿ ಜೀವನವು ಅಭಿವೃದ್ಧಿ ಹೊಂದಬೇಕೆಂದು ನೀವು ಬಯಸಿದರೆ ಪೌಷಪುತ್ರದ ಏಕಾದಶಿಯ ದಿನದಂದು ನಿಮ್ಮ ಮಗುವಿನ ಹಣೆಗೆ ಕುಂಕುಮ ತಿಲಕವನ್ನು ಹಚ್ಚಿ ಮತ್ತು ಅಗತ್ಯವಿರುವವರಿಗೆ ಹಳದಿ ಬಣ್ಣದ ಬಟ್ಟೆಯನ್ನು ದಾನ ಕೊಡಿ. ಅವತ್ತಿನ ದಿನ ವಿಶೇಷವಾಗಿ ಶ್ರೀಗಂಧದಿಂದ ನೀವು ಗಂಧನ ನೀವು ತಿಲಕನ ತೆಗೆದು ಅದನ್ನು ನೀವು ತಂದೆ ತಾಯಿಗಳು ಮಕ್ಕಳಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ಮೃತ್ಯುಕಂಟಕಗಳೆಲ್ಲ ದೂರ ಆಗಿ ಒಳ್ಳೆಯ ವಿದ್ಯಾಭ್ಯಾಸ, ಜ್ಞಾನ ಅಭಿವೃದ್ಧಿ ಆಗಬೇಕು ಅಂತ ಬಯಸೋವಂಥವ್ರು ಚಂದನನ ನೀವು ಸಾಣೆಕಲ್ಲಿನ ಮೇಲೆ ತೇಯ್ದು ಅದಕ್ಕೆ ಸ್ವಲ್ಪ ಶ್ರೀಗಂಧದ ಜೊತೆಗೆ ಸ್ವಲ್ಪ ಕುಂಕುಮ ಅಂದರೆ ಸಿಂಧೂರನ ನೀವು ಸೇರಿಸಿ ಅದನ್ನು ನೀವು ಮಕ್ಕಳ ಹಣೆಗೆ ಹಚ್ಚೋದ್ರಿಂದ ಸಾರಿ.
ಅವತ್ತಿನ ದಿನ ನೀವು ಮಕ್ಕಳಿಗೆ ಅದನ್ನು ನೀವು ಧಾರಣೆ ಮಾಡೋದ್ರಿಂದ ಮಕ್ಕಳಿಗೆ ತುಂಬಾ ಜ್ಞಾನಾಭಿವೃದ್ಧಿ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಮಕ್ಕಳ ಕೈಯಲ್ಲಿ ಹಳದಿ ಬಟ್ಟೆಗಳನ್ನು ನೀವು ಬಡ ಮಕ್ಕಳಿಗೆ ದಾನ ಮಾಡಿಸೋವಂಥದ್ದನ್ನು ನೀವು ಮಾಡಿದಾಗ ಮಕ್ಕಳಿಗೆ ಜ್ಞಾನಾಭಿವೃದ್ಧಿ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ಇದನ್ನು ನೀವು ಮಾಡಿ. ಅದ್ರ ಜೊತೆಗೆ ನೀವು ಪೌತ್ರ ಪುತ್ರದ ಏಕಾದಶಿಯ ದಿನದಂದು ಬೆಳಗ್ಗೆ ಸ್ನಾನದ ನಂತರ ವಿಷ್ಣುವನ್ನು ಪೂಜಿಸಿ ನಂತರ ಕಂಬದ ಮೇಲೆ ಕುಳಿತು ವಿಶೇಷವಾಗಿ ಓಂ ನಮೋ ಭಗವತಿ ನಾರಾಯಣಾಯ ಎಂಬ 108 ಬಾರಿ ಮಂತ್ರವನ್ನು ಪಠಿಸಿ ಎಲ್ಲ ಕಾರ್ಯಗಳಲ್ಲೂ ನಿಮ್ಮ ಮಗುವಿನ ಸಹಕಾರವನ್ನು ಪಡೆಯಲು ಇದು ನಿಮಗೆ ಸಹಾಯ ಮಾಡುತ್ತದೆ. ಅಂದರೆ ನೀವು ಪುತ್ರದ ಏಕಾದಶಿ ದಿನ ನಿಮಗೆ ಯಾವ ಮಂತ್ರನೂ ಹೇಳೋಕ್ಕಾಗಲಿಲ್ಲ ಅಂದರೂ ವಿಶೇಷವಾಗಿ ಓಂ ನಮೋ ಭಗವತೆ ನಾರಾಯಣಾಯ ಅನ್ನೋ ಬೀಜಾಕ್ಷರಿ ಮಂತ್ರನ ನೀವು ನಿಮ್ಮ ಮಕ್ಕಳ ಕೈಯಲ್ಲಿ ಯಾವುದಾದ್ರೂ ವಿಷ್ಣು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲಿ 108 ಸರಿ ಮಕ್ಕಳಿಗೆ ಈ ಮಂತ್ರನ ನೀವು ಹೇಳಿಸಿಕೊಡೋದ್ರಿಂದ ವಿಶೇಷವಾಗಿ ಮಕ್ಕಳಿಗೆ ಆರೋಗ್ಯ, ಆಯಸ್ಸು, ಜ್ಞಾನಾಭಿವೃದ್ಧಿ ಆಗುತ್ತೆ. ಅದರಲ್ಲೂ ಮಕ್ಕಳ ಕೈಯಲ್ಲಿ ತುಳಸಿನ ಇಡಿಸಿ ಸಂಕಲ್ಪ ಮಾಡಿಸಿ ನೀವು ವಿಷ್ಣುವಿಗೆ, ನೀವು ಕೃಷ್ಣನಿಗೆ ಅರ್ಚನೆ ಮಾಡಿಸೋದ್ರಿಂದನೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಮಗುವಿನ ವಿದ್ಯಾಭ್ಯಾಸಕ್ಕಾಗಿ ನೀವು ಪೌತ್ರ ಪುತ್ರದ ಏಕಾದಶಿಯೆಂದು ವಿದ್ಯಾಯಂತ್ರವನ್ನು ಸ್ಥಾಪಿಸಿ ಮತ್ತು ವಿಷ್ಣುವನ್ನು ಪೂಜಿಸಿ ಆ ನಂತರ ಅದರ ಯಂತ್ರವನ್ನು ಮಗುವಿನ ಅಧ್ಯಯನಕ್ಕೋಸ್ಕರ ಮಗುವಿನ ಕೊಠಡಿಯಲ್ಲಿರಿಸಿ. ವಿದ್ಯಾಪ್ರಾಪ್ತಿಗೋಸ್ಕರ ಸರಸ್ವತಿ ಮಂತ್ರಗಳಿರ್ಬೋದು, ಸರಸ್ವತಿ ಯಂತ್ರಗಳು ಸಿಗುತ್ತಾ ಇರುತ್ತೆ. ಅಂಥದ್ದನ್ನು ನೀವು ಅವತ್ತಿನ ದಿನ ಕೊಂಡ್ಕೊಂಡು ಅದನ್ನು ವಿಶೇಷವಾಗಿ ಮಕ್ಕಳು ಓದೋವಂಥ ಶಾಲಾ ಕೊಠಡಿಗಳಲ್ಲಿ ಆ ರೂಮುಗಳಲ್ಲಿ ನೀವು ಇಟ್ಟು ಪೂಜಿಸೋದ್ರಿಂದನೂ ತುಂಬಾ ಒಳ್ಳೆಯದಾಗುತ್ತೆ. ಈ ರೀತಿ ನೀವು ಪುತ್ರದ ಏಕಾದಶಿ ಆಚರಣೆನ ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಸರಸ್ವತಿ ಮಂತ್ರಗಳನ್ನು ಹೆಚ್ಚು ಹೆಚ್ಚು ಹೇಳ್ಕೊಡಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ವಿಶೇಷವಾದ ಪುತ್ರದ ಏಕಾದಶಿ ದಿನ ಸಂತಾನ ಮಾಡ್ಕೊಬೇಕು ಅಂತ ಬಯಸೋವಂಥವ್ರು ನಾನು ಹೇಳಿದ ರೀತಿಯಲ್ಲಿ ಮಾಡ್ಕೊಳ್ಳಿ. ಅಂದರೆ ಕೃಷ್ಣನ ದೇವಸ್ಥಾನಕ್ಕೆ ಬೆಣ್ಣೆನ ಕೊಡಿ ಮತ್ತು ತೊಟ್ಲನ್ನ ಕಟ್ಟಿ ದಾನ ಧರ್ಮ ಮಾಡಿ. ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು ಅಂದರೆ ನೀವು ಬೀಜಾಕ್ಷರಿ ಮಂತ್ರಗಳನ್ನು ಹೇಳಿಸಿ ವಿಶೇಷವಾಗಿ ವಿದ್ಯಾ ಸರಸ್ವತಿಗೆ ಸಂಬಂಧಪಟ್ಟ ಯಂತ್ರನ ನಿಮ್ಮ ಮನೆಗಳಲ್ಲಿ ಪ್ರತಿಷ್ಠಾಪನೆ ಮಾಡಿ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡಿ. ಅದರಲ್ಲೂ ವಿಶೇಷವಾಗಿ ಪುತ್ರದ ಏಕಾದಶಿ ದಿನ ಉತ್ತರಾಣಿ ಎಲೆಗಳು ಅಂದರೆ ನಿಮ್ಮ ಮನೆಯ ಸುತ್ತಮುತ್ತ ಬಿಟ್ಟಿರುತ್ತೆ ಅಂಥ ಉತ್ತರಾಣಿ ಎಲೆಗಳನ್ನು ತಗೊಂಬಂದು ನೀವು ವಿಷ್ಣು ದೇವರಿಗೆ ನೀವು ಅರ್ಚನೆ ಮಾಡಿಸೋದ್ರಿಂದ ಆ ಎಲೆಗಳ ಮೂಲಕ ಅದು ಕೃಷ್ಣನಿಗೆ ಅರ್ಚನೆ ಮಾಡಿಸಿ ಆ ಎಲೆಗಳನ್ನು ಮತ್ತೆ ನೀವು ಅಕಸ್ಮಾತು ದೇವಸ್ಥಾನದಲ್ಲಿ ಅರ್ಚನೆ ಮಾಡೋದಕ್ಕೆ ಅವರು ತಗೊಳ್ಳಲ್ಲ ಅಂದರೆ ಮನೆಗಳಲ್ಲಿ, ನಿಮ್ಮ ಮನೆಗಳಲ್ಲಿ ಕೃಷ್ಣನ ವಿಷ್ಣು ಮೂರ್ತಿಗಳಿದ್ದರೆ ಅದಕ್ಕೆ ನೀವು ಅರ್ಚನೆನ ಮಾಡಬೇಕು. ಎಲೆಗಳಿಂದ ನೀವು ಕುಂಕುಮ ಅರ್ಚನೆ, ಅಷ್ಟೋತ್ತರ ಸೇವೆನ ನೀವು ಮಾಡಿ ಆ ಎಲೆಗಳನ್ನು ಒಣಗಿಸಿ ಅದನ್ನು ಪೌಡ್ರ್ ಮಾಡಿ ಅದಕ್ಕೆ ನೀವು ಶ್ರೀಗಂಧದ ಪೌಡರನ್ನು ಸೇರಿಸಿ ಅದಕ್ಕೆ ನೀವು ಸ್ವಲ್ಪ ರೋಸ್ ವಾಟರ್ನ ನೀವು ಸೇರಿಸಿ ನೀವು ಅದನ್ನು ಮಕ್ಕಳಿಗೆ ಪ್ರತಿದಿನ ನೀವು ಪೌಡ್ರ್ ಮಾಡಿ ಅದನ್ನು ಮಕ್ಕಳ ಹಣೆಗೆ ಹಚ್ಚುತ್ತಾ ಇದ್ದರೆ, ಮಕ್ಕಳು ಜಗಳ ಮಾಡ್ತಾಯಿದ್ರೆ, ಕಿತ್ತಾಡ್ತಾ ಇದ್ದರೆ, ಮಕ್ಕಳು ಮತ್ತು ತಂದೆ ತಾಯಿಯ ನಡುವೆ ಭಿನ್ನಾಭಿಪ್ರಾಯ ಇದ್ದು, ಆರೋಗ್ಯ ಆಯಸ್ಸುಗಳಲ್ಲಿ ಕಂಟಕಗಳಿದ್ದು, ಓದ್ತಾ ಇಲ್ಲ ಅಂದರೆ, ದಡ್ಡರಾಗಿದ್ದರೆ ಅಂಥವರು ಜ್ಞಾನಾಭಿವೃದ್ಧಿ ಆಗೋದಕ್ಕೆ ಈ ಉತ್ತರಾಣಿ ಎಲೆಗಳು ತುಂಬಾ ಸಹಾಯ ಮಾಡುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸಿದ್ದೀನಿ. ನಿಮಗೆ ಸರಿ ಅನಿಸಿದ್ರೆ ಮಾತ್ರ ನೀವು ಇದನ್ನು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.